ಬಂಧುಗಳೇ, ಮೈ ಚಾನೆಲ್ಗೆ ನಿಮಗೆ ಮತ್ತೊಮ್ಮೆ ಆದರದ ಸ್ವಾಗತ. ಮನುಷ್ಯನ ಪ್ರತಿಯೊಂದು ಅಂಗಾಂಗವನ್ನು ದೇವರು ಒಂದೊಂದು ನಿರ್ದಿಷ್ಟವಾದ ಕಾರಣಕ್ಕಾಗಿ ರಚಿಸಿದ್ದಾನೆ. ಉದಾಹರಣೆಗೆ ಕೈ ಬೆರಳಿನ ಉಗುರುಗಳು, ಅವು ನಮ್ಮ ಬೆರಳಿಗೆ ರಕ್ಷಣೆಯನ್ನು ನೀಡುತ್ತವೆ. ಚಿಕ್ಕ ಪುಟ್ಟ ಕೆಲಸಗಳಿಗೆ ಆಯುಧಗಳಾಗಿ ಬಳಸಬಹುದಾಗಿದೆ. ನಿಮ್ಮ ಉಗುರು ನಿಮ್ಮ ಆರೋಗ್ಯವನ್ನು ಕೂಡ ಸೂಚಿಸುತ್ತದೆ. ವ್ಯಕ್ತಿಯ ದೇಹ ರಚನೆಯು ಅವನ ಸ್ವಭಾವವನ್ನು, ಅವನು ಸಾಧಿಸಲಿರುವ ಸಾಧನೆಗಳನ್ನು, ಆರೋಗ್ಯ ಮತ್ತು ಭವಿಷ್ಯವನ್ನು ಹೇಳುತ್ತದೆ ಎಂದು ಸನಾತನ ಗ್ರಂಥಗಳಲ್ಲಿ ಅನೇಕ ಕಡೆ ನಿರೂಪಿಸಲಾಗಿದೆ. ಇಂದು ನಾವು ಮನುಷ್ಯನ ಕೈಬೆರಳಿನ ಉಗುರುಗಳು ಹೇಗೆ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತವೆ ಎಂದು ತಿಳಿಯೋಣ ಬನ್ನಿ. ಬಂಧುಗಳೇ, ನೀವಿನ್ನೂ ನಮ್ಮ ಮೈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ನಮ್ಮ ಕೈಬೆರಳಿನ ಉಗುರುಗಳು ನಮ್ಮ ಸೌಂದರ್ಯವನ್ನು ವೃದ್ಧಿಸುತ್ತವೆ. ಅದರಲ್ಲೂ ಸ್ತ್ರೀಯರಿಗೆ ಉಗುರುಗಳು ಎಷ್ಟು ಅಲಂಕರಿಸಿದರೂ ಸಮಾಧಾನವಾಗದು. ಹಾಗೆಯೇ ಮಕ್ಕಳ ಕೈಯಲ್ಲಿನ ಉಗುರು ರೋಗಕಾರಕವೂ ಆಗಿಬಿಡುತ್ತವೆ. ಇಂದು ಅವುಗಳ ರಚನೆ ಹೇಗೆ ನಮ್ಮನ್ನು ಪ್ರತಿಬಿಂಬಿಸುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಬಂಧುಗಳೇ, ಸಾಮಾನ್ಯವಾಗಿ ಉಗುರುಗಳು ಉದ್ದಕ್ಕಿಂತ ಅಗಲವು ಹೆಚ್ಚಾಗಿದ್ದರೆ ಅಂಥವರು ತಾರ್ಕಿಕರು, ವಿವೇಕಿಗಳು, ವಿದ್ವಾಂಸರು ಆಗಿರುತ್ತಾರೆ ಮತ್ತು ಆಗುತ್ತಾರೆ ಎಂದರ್ಥ. ಅಲ್ಲದೆ ಅಂತಹವರು ಎಲ್ಲರಿಂದ ಗೌರವಿಸಲ್ಪಡುತ್ತಾರೆ. ಇನ್ನು ಉಗುರು ಕಡಿಯುವ ರೂಢಿಯುಳ್ಳವರು ಕೋಪಿಷ್ಠರು, ಅಸ್ಥಿರ ಮನಸ್ಸಿನವರು, ವಿಶ್ರಾಂತಿ ರಹಿತರು ಆಗಿರುತ್ತಾರೆ. ಅವರ ಮನಸ್ಸು ಏಕಾಗ್ರತೆಯ ಕೊರತೆಯಿಂದ ಬಳಲುತ್ತದೆ. ಇನ್ನು ಉಗುರುಗಳು ಉದ್ದವಾಗಿದ್ದು ಬಾಗಿಕೊಂಡಿದ್ದರೆ ಅಂತಹವರು ಕ್ರೂರರು, ಭಯಂಕರರು ಆಗಿರುತ್ತಾರೆ. ಉಗುರುಗಳು ಚಿಕ್ಕವಾಗಿದ್ದು ಚೊಕ್ಕಟವಾಗಿದ್ದರೆ ಅಂತಹವರು ಮೋಸಗಾರರು ಮತ್ತು ಸುಳ್ಳುಗಾರರು ಆಗಿರುತ್ತಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಉಗುರುಗಳು ಅಗಲವಾಗಿದ್ದು ಕಪ್ಪಾಗಿ ಬಾಗಿಕೊಂಡಿದ್ದರೆ ನಾಚಿಕೆ ರಹಿತರು, ಮೋಸಗಾರರು ಆಗಿರುತ್ತಾರೆ ಎಂದು ಹೇಳಲಾಗಿದೆ. ಉಗುರುಗಳು ಬೆಳ್ಳಗೂ ಉದ್ದನಾಗಿಯೂ ಇದ್ದರೆ ಅಂಥವರು ಸತ್ಯವಂತರು, ಒಳ್ಳೆ ನಡತೆಯುಳ್ಳವರು ಆಗಿರುತ್ತಾರೆ. ಉಗುರುಗಳು ತೆಳುವಾಗಿದ್ದರೆ ಅನಾರೋಗ್ಯ ಪೀಡಿತರಾಗಿದ್ದಾರೆ ಎಂದು ಸೂಚಿಸುತ್ತದೆ. ಉಗುರುಗಳು ದುಂಡಗಾಗಿದ್ದರೆ ಐಹಿಕ ಸುಖ ಭೋಗಗಳಲ್ಲಿ ಆಸಕ್ತರಾಗಿರುತ್ತಾರೆ ಎಂದು ಹೇಳಲಾಗಿದೆ. ಹೆಬ್ಬೆರಳಿನ ಮೇಲ್ಭಾಗದಲ್ಲಿ ಬಿಳಿ ಚುಕ್ಕಿ ಇದ್ದರೆ ಅವರು ಎಲ್ಲರನ್ನೂ ಪ್ರೀತಿಸುವವರು ಆಗುತ್ತಾರೆ. ಅದೇ ರೀತಿ ಕಪ್ಪು ಚುಕ್ಕೆ ಇದ್ದರೆ ಅದೇ ಪ್ರೀತಿಸುವವರಿಂದ ಹಾನಿಗೆ ಒಳಗಾಗುತ್ತಾರೆ ಎಂದು ಹೇಳಲಾಗಿದೆ. ತರ್ಜನಿ ಬೆರಳಿನ ಉಗುರುಗಳಲ್ಲಿ ಬಿಳಿ ಚುಕ್ಕೆ ಇದ್ದರೆ ಐಶ್ವರ್ಯವನ್ನು, ಕಪ್ಪು ಚುಕ್ಕೆ ಇದ್ದರೆ ಧನನಾಶವನ್ನು ಹೊಂದುತ್ತಾರೆ. ಮಧ್ಯದ ಬೆರಳಿನಲ್ಲಿ ಬಿಳಿ ಚುಕ್ಕೆ ಇದ್ದರೆ ಸಮುದ್ರಯಾನ ಮಾಡುವವರು. ಕಪ್ಪು ಚುಕ್ಕೆ ಇದ್ದರೆ ಶ್ರೇಯಸ್ಸು ಅಸಾಧ್ಯವಾಗುವ ವ್ಯಕ್ತಿಯಾಗಿರುತ್ತಾರೆ. ಅನಾಮಿಕ ಬೆರಳಿನ ಉಗುರಿನ ಮೇಲೆ ಬಿಳಿ ಚುಕ್ಕೆ ಇದ್ದರೆ ಸಂಪತ್ತನ್ನು ಹೊಂದುತ್ತಾರೆ. ಹಾಗೆ ಕಪ್ಪು ಚುಕ್ಕೆ ಇದ್ದರೆ ಕೆಟ್ಟ ಮನಸ್ಸಿನವರಾಗಿ ಅಪವಾದವನ್ನು ಹೊಂದುತ್ತಾರೆ ಎಂದು ಹೇಳಲಾಗಿದೆ. ಇನ್ನು ಕನಿಷ್ಠ ಬೆರಳಿನ ಮೇಲೆ ಬಿಳಿ ಚುಕ್ಕೆ ಇದ್ದರೆ ಶಾಸ್ತ್ರಜ್ಞನು ಮತ್ತು ವ್ಯಾಪಾರದಿಂದ ಉನ್ನತ ಸ್ಥಿತಿಗೇರುತ್ತಾನೆ ಎಂದು ಹೇಳಲಾಗಿದೆ. ಕಪ್ಪು ಅಥವಾ ಹಳದಿ ಚುಕ್ಕಿ ಇದ್ದರೆ ಅವರಿಗೆ ಒಳ್ಳೆಯದಾಗುವುದಿಲ್ಲ ಎಂದು ಉಲ್ಲೇಖಿಸಲಾಗಿದೆ. ಬಂಧುಗಳೇ, ಇವು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾದ ಅಭಿಪ್ರಾಯಗಳಾಗಿವೆ. ಇವುಗಳನ್ನು ಒಮ್ಮೆ ಪರಾಮರ್ಶಿಸಿ ನಿಮ್ಮ ಅನುಭವಕ್ಕೆ ಬಂದಿದ್ದನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಖಂಡಿತ ಈ ವಿಚಾರಗಳು ಕೂಡ ನಿಮ್ಮ ಅನುಭವಕ್ಕೆ ಬಂದೇ ಬಂದಿರುತ್ತವೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸಿ ಬಂಧುಗಳೇ, ನಿಮ್ಮ ಮಾಹಿತಿ ಕಣಿಜವಾದ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.